ಬಂಟ್ವಾಳ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ಎರಡು ಸಾವಿರದ ಇಪ್ಪತ್ತಾರು ಇಪ್ಪತ್ತೆಂಟನೇ ಸಾಲಿನ ನೂತನ ಅಧ್ಯಕ್ಷ ಪ್ರಶಾಂತ್ ಪುಂಜಲಕಟ್ಟೆ ಹಾಗೂ ಪದಾಧಿಕಾರಿಗಳ ಪದಗ್ರಹಣ ಸಮಾರಂಭವು ಬಿಸಿ ರೋಡಿನ ಪ್ರೆಸ್ ಕ್ಲಬ್ನಲ್ಲಿ ನಡೆಯಿತು.
ಸಾರಥಿ ನಮ್ಮ ಬಂಟ್ವಾಳ ತಾಲೂಕು ಪತ್ರಕರ್ತರ ಸಂಘಕ್ಕೆ, ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಬಂಟ್ವಾಳ ತಾಲೂಕಿಗೆ ನೂತನ ಸಾರಥಿಯಾಗಿ ಅಧ್ಯಕ್ಷರಾಗಿ ಪ್ರಶಾಂತ್ ಬಂಟ್ವಾಳ ಹಾಗೆ ಇಡೀ ಅವರ ಪದಾಧಿಕಾರಿಗಳ ಪದ ಗ್ರಹಣ ಸಮಾರಂಭ ಇವತ್ತು ನಡೀತಾ ಇದೆ. ತುಂಬ ಜನ ನನಗೆ ಹೇಳಿದರು, ಪ್ರಶಾಂತ್ ಬಂಟ್ವಾಳ ಅವರು, ಪೂಜಾ ಪ್ರಶಾಂತ್ ಪುಂಜಾಲಕಟ್ಟೆ ಅವರು ಹಲವು ವರ್ಷಗಳಿಂದ ಈ ಸಂಘವನ್ನು ನಡೆಸ್ತಾ ಇದ್ದಾರೆ. ಈಗಲೂ ಕೂಡ ಅವರು, ನಾವು ಹೇಳಿದೆ, ಬಂಟ್ವಾಳಕ್ಕೆ ಒಬ್ಬರು ಶಾಶ್ವತವಾಗಿ ಅಧ್ಯಕ್ಷರು ಬೇಕಾದ್ರೆ ಅವರು ಪ್ರಶಾಂತ್ ಪುಂಜಾಲಕಟ್ಟೆ ಅವರೇ ಆಗಬೇಕು ಅಂತ. ಯಾಕಂದ್ರೆ ನನ್ನಲ್ಲಿ ಹಿಂದೆ ಕೂಡ ಅವರು ನಾನು ಅಧ್ಯಕ್ಷನಾಗಿರುವ ಬರುವಾಗ ಅವರು ಹೇಳಿದರು, ನಾನು ಈ ಒಂದು ಸುಂದರ ಕಟ್ಟಡವನ್ನು ಇವತ್ತು ಬಂಟ್ವಾಳಕ್ಕೆ ನಮ್ಮ ಜಿಲ್ಲೆಯಲ್ಲಿ ರಾಜ್ಯದಲ್ಲಿ ಒಂದು ಪ್ರೆಸ್ ಕ್ಲಬ್ ಸ್ವಂತವಾದ ಕಟ್ಟಡವನ್ನು ಹೊಂದಿದ್ರೆ ಅದು ಬಂಟ್ವಾಳ ಪತ್ರಕರ್ತರ ಸಂಘ ಬಂಟ್ವಾಳ ಪ್ರೆಸ್ ಕ್ಲಬ್ ಅಂತ ಹೇಳಲಿಕ್ಕೆ ಹೆಮ್ಮೆ ಆಗ್ತಾ ಇದೆ. ಯಾಕೆಂದ್ರೆ ಇವತ್ತು ನಾವು ಬೇರೆ ಬೇರೆ ಜಿಲ್ಲೆಗಳಿಗೆ ನಾವು ವಿಸಿಟ್ ಮಾಡ್ತಾ ಇರುವಾಗ ಅಲ್ಲಿ ಒಂದು ಸರ್ಕಾರಿ ಕಚೇರಿಗಳಲ್ಲಿ ಬಾಡಿಗೆಯ ಒಂದು ನೆಲೆಯಲ್ಲಿ ಆ ಒಂದು ಪ್ರೆಸ್ ಕ್ಲಬ್ಗಳು ಕಾರ್ಯನಿರ್ವಹಿಸ್ತಾರೆ. ಆದರೆ ನಮ್ಮ dakshinakannada ಜಿಲ್ಲೆಯಲ್ಲಿ ನೋಡಿದ್ರೆ ನಾವು ಈಗ ಬಂಟ್ವಾಳ, ಸುಳ್ಯಗಳಲ್ಲಿ ನಮಗೆ ಸ್ವಂತ ಒಂದು ಪ್ರೆಸ್ ಕ್ಲಬ್ ಇದೆ. ಅದಕ್ಕೆ ಇವತ್ತು ಆ ಸಂಘದ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳ ಒಂದು ಇಚ್ಛಾಶಕ್ತಿಯ ಕಾರಣ ಆಗಿದೆ. ನಮಗೆ ಬಂಟ್ವಾಳದಲ್ಲಿ ನಾವು ಶಾಸಕ ರಾಜೇಶ್ ನಾಯ್ಕರನ್ನ ಯಾರು ಸ್ಮರಿಸಲೇಬೇಕಿತ್ತು, ಅವ್ರು ಬರಬೇಕಿತ್ತು. ಯಾಕಂದ್ರೆ ಇವತ್ತು ಅವರ ಮುತುವರ್ಜಿಯಿಂದಾಗಿ ಇವತ್ತು ಈ ಒಂದು ಪರಿಸರದಲ್ಲಿ ಇವತ್ತು ಬಂಟ್ವಾಳ ಒಂದು ಬೀಚ್ ರೋಡಿನ ಹೃದಯ ಭಾಗದಲ್ಲಿ ಅತ್ಯಂತ ಸುಂದರವಾದ ಒಂದು ಪ್ರೆಸ್ ಕ್ಲಬ್ ಕಟ್ಟ ಒಂದು ಕಟ್ಟಡ ನಿರ್ಮಾಣ ಆಗಲಿಕ್ಕೆ ಅವರ.
ನೈಟೆಲ್ಲ ನಿದ್ದೆ ಮಾ ನಿದ್ದೆ ಇಲ್ದಲೆ ಆ ಪತ್ರಿಕೆ ಪ್ರಿಂಟ್ ಮಾಡೋದ್ರಿಂದ ಹಿಡಿದು ತುಂಬ ಶ್ರಮವನ್ನು ಪಟ್ಟು ತಾವೆಲ್ಲರೂ ಕೆಲಸ ಮಾಡಿ ನಮಗೆ ಸತ್ಯವನ್ನು ಪತ್ರಿಕೆಯಲ್ಲಿ ನಮೂದು ಮಾಡಿ ನಮಗೆ ತಿಳಿಸುವಂಥ ಕೆಲಸವನ್ನು ತಾವೆಲ್ಲರೂ ಮಾಡ್ತಾ ಇದ್ದೀರಿ. ತಮ್ಮೆಲ್ಲರಿಗೂ ಶುಭವನ್ನು.
ಯಾವುದೇ ಪ್ರಶಸ್ತಿಗಳ ಹಂಗಿಲ್ಲದೆ ಬಹಳ ಉತ್ತಮವಾಗಿ ನಿವೃತ್ತಿಯಾದಂಥ ಪತ್ರಕರ್ತರಿದ್ದಾರೆ. ಇವತ್ತು ಪ್ರಶಸ್ತಿ ಅಂದರೆ ಬೇಡ ಅಂತ ಹೇಳ್ತಾರೆ. ನನಗೆ ಆ ಪ್ರಶಸ್ತಿಗಳು ಬೇಡ ಅಂತ ಹೇಳಿ, ನನಗೆ ಜನ ಕೊಟ್ಟಿರೋದು ಸಾಕು ಅಂತ ಹೇಳಿ, ನನ್ನ ವರದಿಗಳಿಂದ ನನಗೆ ಪ್ರಶಸ್ತಿ ಸಿಕ್ಕಿದೆ ಅಂತ ಹೇಳ್ಕೊಳ್ಳುವಂಥ ತುಂಬ ಪತ್ರಕರ್ತರಿದ್ದಾರೆ. ಅವ್ರ ಬಗ್ಗೆ ತುಂಬ ಗೌರವ ಇದೆ. ಆದರೂ Dakshina Kannada ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಒಬ್ಬ ಅಧ್ಯಕ್ಷನಾಗಿ ಹೇಳುವುದಂದರೆ, ಇಂತಹ ಸಂದರ್ಭದಲ್ಲಿ ನೀವು ಪ್ರಶಸ್ತಿಗೆ ಅರ್ಜಿ ಹಾಕಲೇಬೇಕಾಗ್ತದೆ. ಅದು ಅವಮಾನ ಖಂಡಿತ ಅಲ್ಲ. ನಿಮಗೆ ಅರ್ಜಿ ಹಾಕಲಿಕ್ಕೆ ಮುಜುಗರ ಆಗ್ತದೆ ಅಂದರೆ ದಯವಿಟ್ಟು ಆ ವರದಿಗಳನ್ನು ನಮ್ಮ ಗಮನಕ್ಕೆ ತನ್ನಿ. ನಮ್ಮ ಮುಖಾಂತರ ಆ ಅರ್ಜಿಗಳನ್ನು ನಾವು ಕೊಡ್ತೇವೆ. ತೀರ್ಮಾನ ನಾವು ಮಾಡುವುದಲ್ಲ, ಅದಕ್ಕೆ ಕಮಿಟಿ ಇದೆ. ಆ ವಿಷಯದಲ್ಲಿ ಅವರು ತೀರ್ಮಾನ ತೆಗೆದುಕೊಳ್ತಾರೆ. ನಮ್ಮ ಪ್ರೆಸ್ ಕ್ಲಬ್ ಇದೆ, ಅಲ್ಲಿಂದ ಪ್ರೆಸ್ ಕ್ಲಬ್ ಗೌರವ ಪ್ರಸ ಪುರಸ್ಕಾರ ಪ್ರತಿ ವರ್ಷ ಕೊಡ್ತಾರೆ. ಅದು ಸಮಾಜದಲ್ಲಿ ಎಲೆಮರೆಯ ಕಾಯಿಯಾಗಿರುವಂಥ ವ್ಯಕ್ತಿಗಳನ್ನು ಗುರುತಿಸಿಕೊಡುವಂಥ ಪುರಸ್ಕಾರ. ಅವರಿಗೆ ಹಿಂದೆ ಪ್ರಶಸ್ತಿಗಳು ಬರಬೇಕಾಗಿಲ್ಲ. ಆ ಪ್ರಶಸ್ತಿಯನ್ನು ಪಡಿಬೇಕಾದ್ರೆ ಪ್ರಶಸ್ತಿಗಳು ಬರಬೇಕಾಗಿಲ್ಲ ನಮಗೆ. ಯಾಕಂದರೆ ಸಾಮಾನ್ಯವಾಗಿ ನನಗೆ ಇಷ್ಟ ಇಂಥ ಎಲ್ಲ ಪ್ರಶಸ್ತಿಗಳು ಬಂದಿದೆ, ಅದಕ್ಕಾಗಿ ನನಗೆ ಪ್ರಶಸ್ತಿ ಕೊಡಿ ಅಂತ ಕೇಳುವವರಿರ್ತಾರೆ.